Bigg Boss ವೀಕ್ಷಕರಿಗೆ ನಮಸ್ಕಾರ. Super Sunday with Kiccha Sudeep ಹೀಗಾಗಿ ಶೂಟ್ ಕೂಡ ಮುಗಿದಿದೆ. ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ಇದೀಗ ಬಾಟಮ್ನಲ್ಲಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಮೂರು ಸ್ಪರ್ಧಿಗಳು ಬಾಟಮ್ನಲ್ಲಿದ್ದಾರೆ. ಅದು ಧ್ರುವಂತ್, ಕಾಕ್ರೋಚ್ ಹಾಗೆ ಜಾನ್ವಿ ಅವರು. ಇನ್ನು ಉಳಿದಂತ ಸ್ಪರ್ಧಿಗಳೆಲ್ಲರೂ ಕೂಡ ಸೇಫ್ ಆಗಿರುವಂತದ್ದು. ಈಗ ಬಾಟಮ್ನಲ್ಲಿರುವಂತಹ ಮೂರು ಸ್ಪರ್ಧಿಗಳ ಪೈಕಿಯಲ್ಲಿ ಒಬ್ರು ಎಲಿಮಿನೇಟ್ ಆಗಿರುವಂತದ್ದು. ಹಾಗಿದ್ರೆ ಅದು ಯಾರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಾಕ್ರೋಚ್ದು ಏನು ಅಷ್ಟ್ರ ಮಟ್ಟಿಗೆ ಆಟ ಚೆನ್ನಾಗಿ ಅನ್ನಿಸ್ತಾನೆ ಇಲ್ಲ. ಎಲ್ಲೋ ಒಂದ್ ಕಡೆ ತೆಳ್ಕೊಂಡು ಬಂದಿದ್ದೀನಿ ಅಂತ ಅವರೇ ಹೇಳಿರೋದ್ರಿಂದ ಸೊ ಬಿಗ್ ಬಾಸ್ ಮನೆಯಿಂದ ಇವರು ಹೋದ್ರೆ ಚೆನ್ನಾಗಿರುತ್ತೆ. ಇನ್ನು ಜಾನ್ವಿ ಅವರು ನಿನ್ನೆ ನಡೆದಂತಹ ಕಿರಿಕ್ ವಿಚಾರದಲ್ಲಿ ಸೊ ಮೇ ಬಿ ಸೇಫ್ ಆಗ್ತಾರೆ, ಸಡನ್ಲಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಜಾನ್ವಿ ಅವರು ಉಳ್ಕೊಳ್ತಾರೆ ಈ ವಾರದಲ್ಲಿ. ಇನ್ನು ಧ್ರುವಂತ್ ಅವರು ಆಕ್ಚುಲಿ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ನಗೋಕ್ಕೂ ಆಗದೆ ಅಳೋಕ್ಕೂ ಆಗದೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಇವರು ಸ್ವತಃ ನಾನೇ ಹೋಗ್ತೀನಿ ಅಂತ ಮುಂದೆ ನಿಂತರು ನಿಲ್ಲಬಹುದು. ಒಟ್ನಲ್ಲಿ ಈ ವಾರದಲ್ಲಿ ಎಲಿಮಿನೇಷನ್ ಆಗುವಂತ ಸ್ಪರ್ಧಿಗಳ ಪೈಕಿಯಲ್ಲಿ ಧ್ರುವಂತ್ ಮತ್ತೆ ಕಾಕ್ರೋಚ್ ಅವರು ತುಂಬಾ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಇಲ್ಲಿ ಕಾಕ್ರೋಚ್ ಅವ್ರಿಗೆ ಬಿಗ್ ಬಾಸ್ ಬೇಕು ಅನ್ನೋ ಒಂದು ಕಾರಣಕ್ಕೆ, ಅಂದ್ರೆ ಅವರೇ ಒಂದು ಎಲ್ಲಾ ಕಡೆ ಹೇಳ್ಕೊಳ್ತಾ ಇರೋದ್ರಿಂದ ಧ್ರುವಂತ್ ಅವರು ನಾನು ಇಲ್ಲಿಂದ ಹೋದ್ರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಬಟ್ ಕಾಕ್ರೋಚ್ ಮತ್ತೆ ಸುದಿ ಇವರಿಬ್ರು ಯಾರು ಸ್ಟ್ರಾಂಗ್ ಅಂತ ಕೇಳಿದ್ರೆ ಧ್ರುವಂತ್ ಮತ್ತೆ ಕಾಕ್ರೋಚ್ ಅವರ ನಡುವೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ಲಿ ಸೊ ಧ್ರುವಂತ್ ಅವರು ಸ್ಟ್ರಾಂಗ್ ಇದ್ದಾರೆ. ಕಾಕ್ರೋಚ್ ಸುದಿ ಅಷ್ಟು ಸ್ಟ್ರಾಂಗ್ ಇಲ್ಲ, ವೀಕ್ ಆಗಿರುವಂತದ್ದು. ಸೊ ಈ ಇಬ್ಬರ ಪೈಕಿಯಲ್ಲಿ ಕಾಕ್ರೋಚ್ ಸುದಿ ಅವರು ಎಲಿಮಿನೇಟ್ ಆಗ್ಬೇಕು ಅಂತ ಅನಿಸ್ತಾ ಇದೆ. ಸೊ ನಿಮ್ಗೆಲ್ಲ ಯಾರು ಎಲಿಮಿನೇಟ್ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಒಟ್ನಲ್ಲಿ ಈ ವಾರದಲ್ಲಿ ಧ್ರುವಂತ್ ಅವ್ರು ಹೋಗಿದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾ ಇದೆ. ಬಟ್ ಇವರಿಬ್ರು ಕಂಪೇರ್ ಮಾಡ್ತು ಅಂದ್ರೆ ಕಾಕ್ರೋಚ್ ಸುದಿ ಅವರು ಲೈಕ್ ಓಟ್ ತುಂಬಾ ಕಡಿಮೆ ಪಡ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಬಟ್ ಓಟಿನ ಮೆಜಾರಿಟಿ ತೆಗೆದುಕೊಂಡ್ರೆ ಧ್ರುವಂತ್ ಅವ್ರಿಗೆ ತುಂಬಾ ಕಡಿಮೆ ಓಟ್ಗಳನ್ನ ಪಡೆದುಕೊಂಡು ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಉಳಿದುಕೊಳ್ಬೇಕು, ಯಾರು ಹೋಗಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.